ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ನನ್ನ ನಿರಂತರ ವಿಡಿಯೋಗಳಿಗಾಗಿ ನೀವು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿರಂತರವಾಗಿ ವಿಡಿಯೋಗಳನ್ನ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದ್ರೆ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸ್ನೇಹಿತರೆ, ನಾನು ಇವತ್ತಿನ ಮುಖ್ಯವಾದ ವಿಚಾರಕ್ಕೆ ಬಂದ್ಬಿಡ್ತೀನಿ. ಸ್ನೇಹಿತರೆ, ನಾನು ವಿಲ್ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಮಾಡಿದ್ದೆ. ಹಿಂದೂ ವ್ಯಕ್ತಿ ಯಾವ ರೀತಿ ಒಂದು ವಿಲ್ಲನ್ನು ಮಾಡ್ಬೋದು, ಇಂಡಿಯನ್ ಸಕ್ಸೆಷನ್ ಆಕ್ಟ್ ಪ್ರಕಾರವಾಗಿ ಯಾವ ರೀತಿ ಒಬ್ಬ ವ್ಯಕ್ತಿನ ವಿಲ್ ಮಾಡ್ಬೋದು ಅಂತ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೆ. ಸ್ನೇಹಿತರೆ, ನಮ್ಮ ಸ್ನೇಹಿತರು ಕೆಲವರು ಕೇಳಿದ್ರು, ಮುಸ್ಲಿಂ ಲಾ ಅಲ್ಲಿ ಹೇಗೆ ವಿಲ್ ಮಾಡ್ಬೋದು, ಯಾವ ರೀತಿ ವಿಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೆಲವರು ಕೇಳಿದರು. ಹಾಗಾಗಿ ನಾವು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮುಸ್ಲಿಂ ಲಾ ಅಲ್ಲಿ ಸಹ ನೀವು ವಿಲ್ಲನ್ನು ಮಾಡ್ಬೋದು. Mohammedan Laali ಎರಡು ರೀತಿಯ ವಿಲ್ಲಗಳನ್ನು ನಾವು ನೋಡ್ಬೋದು ಸ್ನೇಹಿತರೆ. ಒಂದು ಓರಲ್ will, ಒಂದು ಬರವಣಿಗೆ will, return will. ಒಂದು ಬಾಯಿ ಮಾತಿನಿಂದ ಹೇಳಿದಂಥ ವಿಲ್ಲು ಸಹ Mohammedan Laali ಊರ್ಜಿತ ಆಗುತ್ತದೆ. ಮತ್ತು ಬರವಣಿಗೆಯಲ್ಲಿ ಮಾಡಿದಂಥ ವಿಲ್ಲು ಸಹ Mohammedan Laali ಊರ್ಜಿತ ಆಗುತ್ತದೆ. ಮತ್ತು ಸ್ನೇಹಿತರೆ, ಇನ್ನೊಂದು ಡೌಟ್ ಇರ್ಬೋದು, ವಿಲ್ಗೆ ಸಾಕ್ಷಿ ಇಂಪಾರ್ಟೆಂಟ್ ಇದೆಯಾ Mohammedan Laali ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ವಿಲ್ಗೆ ಸಾಕ್ಷಿಗಳು ಇಲ್ಲದಿದ್ದರೂ ಸಹ ಅದು ಊರ್ಜಿತ ಆಗುತ್ತೆ, ಸಾಕ್ಷಿಗಳು ಇರಲೇಬೇಕು ಅನ್ನೋದೇನಿಲ್ಲ ಅಂತ ಹೇಳ್ಬೋದು. ಆದರೆ ಓರಲ್ ವಿಲ್ನ ನಾವು ಈಸಿಯಾಗಿ ನಾವು ಕೋರ್ಟ್ನಲ್ಲಿ ಪ್ರೂವ್ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಓರಲ್ ವಿಲ್ಲಲ್ಲಿ ಯಾವುದೇ ರೀತಿ ಸಾಕ್ಷಿ ಪುರಾವೆಗಳು ಇರೋದಿಲ್ಲ, ಬರವಣಿಗೆಗಳು ಇರೋದಿಲ್ಲ. ಹಾಗಾಗಿ ಸಾಕ್ಷಿನ ಕೋರ್ಟ್ ಮುಂದೆ ಈ ಥರ ನನಗೆ ನಮ್ಮ ತಂದೆ ಈ ಥರ ನನಗೆ ಬಾಯಿ ಮಾತಲ್ಲಿ ಒಂದು ವಿಲ್ ಬರೆದಿದ್ರು, ವಿಲ್ ಹೇಳಿದ್ರು ಅಂತೇಳಿ ನಾವು ಪ್ರೂವ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಯಾವುದೇ ವಿಲ್ ಆಗಲಿ, ಯಾವುದೇ ಒಂದು ಡಾಕ್ಯುಮೆಂಟ್ ಆಗಲಿ, ಯಾವುದೇ ಒಂದು ನೀವು ಮಾಡ್ತೀನಿ ಅಂತ ಹೇಳಿದ್ರೆ ಬರವಣಿಗೆಯಲ್ಲಿದ್ದರೆ ಉತ್ತಮ. ಯಾಕೆಂದರೆ ಬರವಣಿಗೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಈಗ ಯಾರೂ ಸಹ ನಂಬೋದಿಲ್ಲ ಈ ಥರ ಮಾಡಿದ್ರು ಅಂತ ಹೇಳಿ. ಹಾಗಾಗಿ ಪ್ರತಿಯೊಂದನ್ನು ಬರವಣಿಗೆಯಲ್ಲಿ ಬರೆಯೋದು ಮೈನ್ ಆಗಿರುತ್ತದೆ. ಸ್ನೇಹಿತರೆ, ಪ್ರಾಪರ್ಟಿ ಬಗ್ಗೆ Mohammedan Laali ತುಂಬ ಡೀಪಾಗಿ ಹೇಳಬೇಕು. ಯಾಕಂದರೆ ನಾನು ಸಿಂಪಲಾಗಿ ಹೇಳಿದ್ರೆ ಇದು ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣವಾಗಿ ಕುರಾನ್ನಲ್ಲೇ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ನಿಮಗೆ ಪ್ರಾಪರ್ಟಿ ಯಾವ ರೀತಿ ಡಿವೈಡ್ ಮಾಡ್ಕೋಬೇಕು, ಪ್ರಾಪರ್ಟಿ ಯಾರಿಗೆ ಸೇರಬೇಕು, ವಿಲ್ ಯಾವ ರೀತಿ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕುರಾನ್ನಲ್ಲೇ ಇದೆ. ಅದ್ರ ಪ್ರಕಾರವಾಗಿ ನಾವು ಪ್ರಾಪರ್ಟಿನ ಡಿವೈಡ್ ಮಾಡ್ಕೋಬೇಕು ಅಥವಾ ವಿಲ್ ಮಾಡಬೇಕು. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಮರಣದ ನಂತರ ಆ ಪ್ರಾಪರ್ಟಿ ಹೇಗೆ ಡಿವೈಡ್ ಮಾಡಬೇಕು, ಯಾರ್ಯಾರಿಗೆ ಡಿವೈಡ್ ಮಾಡಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಪ್ರಾಪರ್ಟಿ ಶೇರ್ ಬರುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕುರಾನ್ನಲ್ಲೇ ಇದೆ. ಹಾಗಾಗಿ ಒಬ್ಬ ವ್ಯಕ್ತಿ ಒಂದು ವಿಲ್ಲನ್ನು ಮಾಡಬೇಕು ಅಂತ ಹೇಳಿದ್ರೆ ಆಸ್ ಪರ್ ಕುರಾನ್ನೇ ಮಾಡಬೇಕು. ಅದು ಕುರಾನ್ ಬಿಟ್ಟು ಅವರ ಸ್ವೇಚ್ಛೆಗೆ ತಕ್ಕಂತೆ ಒಂದು ವಿಲ್ಲನ್ನು ಮಾಡಿದರೆ ಅದು ಸಹ ಊರ್ಜಿತ ಆಗೋದಿಲ್ಲ. ಕುರಾನ್ ಪ್ರಕಾರ ಸ್ನೇಹಿತರೆ, ಒಂದು ವಿಲ್ಲನ್ನು ಮಾಡಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಆ ಆಸ್ತಿಯಲ್ಲಿ ಹಕ್ಕನ್ನು ಹೊಂದಿದ್ರೆ ಮಾತ್ರ ವಿಲ್ಲನ್ನು ಮಾಡೋಕ್ಕೆ ಸಾಧ್ಯ. ಆ ಪ್ರಾಪರ್ಟಿ ಸ್ವಂತ ಅವರೇ ದುಡಿದು ಸಂಪಾದನೆ ಮಾಡಿರಲಿ, ಅಥವಾ ತಂದೆಯಿಂದ ಬಂದಂಥ ಪ್ರಾಪರ್ಟಿ ಆಗಿರಲಿ, ಅಥವಾ ತಾತನಿಂದ ಬಂದಂಥ ಪ್ರಾಪರ್ಟಿ ಆಗಿರಲಿ, ಅವರು ಸಂಪೂರ್ಣವಾಗಿ ವಿಲ್ ಮಾಡೋಕ್ಕೆ ಸಾಧ್ಯವಿಲ್ಲ. ಸಂಪೂರ್ಣ ಆಸ್ತಿ ಒಬ್ಬರಿಗೆ ವಿಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಏನೇನು ಕುರಾನ್ ರೂಲ್ಸ್ ರೆಗ್ಯುಲೇಷನ್ಸ್ ಇದೆಯೋ ಅದ್ರ ಪ್ರಕಾರವಾಗಿ ಅವರು ಆಸ್ತಿಯನ್ನು ಹಂಚಿಕೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದ್ರ ಪ್ರಕಾರವಾಗಿ ಒಬ್ಬ ವ್ಯಕ್ತಿ ತನ್ನ ಆಸ್ತಿಯನ್ನು ವಿಲ್ ಮಾಡಬೇಕು ಅಂತ ಹೇಳಿದ್ರೆ ಅವನಿಗೆ ಪೂರ್ಣ ಪ್ರಮಾಣವಾಗಿ ಒಂದು ಆಸ್ತಿನ ಹಂಚಿಕೆ ಮಾಡೋಕ್ಕೆ ಬರೋದಿಲ್ಲ, ವಿಲ್ ಮಾಡೋಕ್ಕೆ ಬರೋದಿಲ್ಲ. ಅವನ ಆಸ್ತಿಯಲ್ಲಿ 1/3 1/3 ಪ್ರಾಪರ್ಟಿ ಮಾತ್ರ ಅವರು ಒಂದು ವಿಲ್ಲನ್ನು ಮಾಡ್ಬೋದು, ಪೂರ್ತಿ ಪ್ರಮಾಣದ ಪ್ರಾಪರ್ಟಿನ ವಿಲ್ ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ನಮ್ಮ ತಂದೆ 1/3ಗಿಂತ ಜಾಸ್ತಿ ಮಾಡಿಬಿಟ್ರು, ಒಂದು ಅರ್ಧ ಭಾಗ ಆಸ್ತಿನ ಒಬ್ಬರ ಹೆಸರು ವಿಲ್ ಮಾಡಿಬಿಟ್ಟಿದ್ದಾರೆ, ಅದು ಪೂರ್ತಿ ಆಸ್ತಿನೂ ಒಬ್ಬರ ಹೆಸರಿಗೆ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದರೆ, ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರು ಅವರ ಕಾನೂನಿನ ವಾರಸುದಾರ ಇರ್ತಾರೆ, ಆಸ್ ಪರ್ ಕುರಾನಲ್ಲಿ ಯಾರ್ಯಾರು ಬರ್ತಾರೆ ಅವರೆಲ್ಲರ ಸಮ್ಮತಿಯ ಮೇರೆಗೆ ಒಂದು ವೇಳೆ ಎಲ್ಲರೂ ಒಪ್ಪಿ ಪರವಾಗಿಲ್ಲ ನಮ್ಮ ತಂದೆ ಈ ಥರ ವಿಲ್ ಮಾಡಿದ್ದಾರೆ, ಇವ್ರ ಹೆಸರಿಗೆ ವಿಲ್ ಮಾಡಿದ್ರೆ ಅಂತ ಅವ್ರೇನಾದ್ರು ಒಪ್ಪಿಗೆ ಕೊಟ್ಟರೆ ಅಂಥ ಸಂದರ್ಭದಲ್ಲಿ ಆ ವಿಲ್ಲು ಸಹ ಊರ್ಜಿತ ಆಗುತ್ತೆ. ಎಲ್ಲರ ಸಮ್ಮತಿ ಅತಿ ಮುಖ್ಯ ಆಗಿರುತ್ತೆ ಆ ವಿಲ್ಲಿಗೆ. ಸ್ನೇಹಿತರೆ, ಈ ಆಸ್ತಿ ಹಂಚಿಕೆ ಬಗ್ಗೆ ಕುರಾನಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಂದು ವೇಳೆ ಆ ವ್ಯಕ್ತಿ ಸಾಯುವ ಸಂದರ್ಭದಲ್ಲಿ ಏನಾದ್ರು ಒಂದು ಸಾಲಗಳನ್ನ ಮಾಡ್ಕೊಂಡಿದ್ರೆ ಅಥವಾ ಅವನ ಅಂತ್ಯಕ್ರಿಯೆಗೆ ಏನಾದ್ರು ಹಣ ಖರ್ಚು ಮಾಡಿದರೆ ಆ ಸಾಲ ಹಣ ಎಲ್ಲ ಒಂದು ತೀರಿಸಿ ನಂತರ ಉಳಿದ ಆಸ್ತಿಯಲ್ಲಿ ಆ ಪ್ರಾಪರ್ಟಿನ ಯಾರು ವಿಲ್ ಮಾಡಿರ್ತಾರೆ ಅವ್ರಿಗೆ ಅದನ್ನು ಕೊಡಬೇಕು ಅಂತ ಹೇಳುತ್ತೆ ಸ್ನೇಹಿತರೆ. ಹಾಗಾಗಿ ಅವರ ಏನು ಆಸ್ತಿಗಳ ಮೇಲೆ ಸಾಲ ಮಾಡಿರ್ತಾರೋ ಸಹ ಅದು ಸಹ ಅದನ್ನು ತೀರಿಸಿ ನಂತರ ಈ ವಿಲ್ ಜಾರಿ ಪಡಬೇಕು. ಆ ಆಸ್ತಿಗಳು ಏನು ಸಾಲಗಳು ಮಾಡ್ಕೊಂಡಿರ್ತಾರೆ ಅದನ್ನು ತೀರಿಸಿದ ನಂತರನೇ ಅವ್ರಿಗೆ ಆಸ್ತಿ ಹಕ್ಕು ಬರೋದು. ಹಾಗಾಗಿ ಈ ಯಾವುದೇ ರೀತಿಯ ಆ ವ್ಯಕ್ತಿಯ ಮೇಲಿರೋ ಸಾಲಗಳನ್ನ ಉಳಿಸ್ಕೊಂಡು ಅಥವಾ ಅವನ ಅಂತ್ಯಕ್ರಿಯೆಗೆ ಏನು ಖರ್ಚು ಮಾಡಿದ್ರೆ ಆ ದುಡ್ಡನ್ನೆಲ್ಲ ತೀರಿಸ್ಬಿಟ್ಟು ನಂತರ ಈ ಪ್ರಾಪರ್ಟಿ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಹೊರತು ಬೇರೆ ರೀತಿ ಮಾಡೋಕ್ಕೋಗಿಲ್ಲ ಅಂತ ಹೇಳಿದ್ದಾರೆ. ವಿಲ್ನ ಯಾರು ಸಹ ಯಾವ ಸಂದರ್ಭದಲ್ಲೂ ಸಹ ವಿಲ್ಲನ್ನು ಮಾಡ್ಬೋದು. ಇದು ಇಂಥ ಸಂದರ್ಭದಲ್ಲೇ ಇಂಥ ಸ್ಥಳದಲ್ಲೇ ವಿಲ್ ಮಾಡಬೇಕು ಅಂತ ಎಲ್ಲೂ ಸಹ ಒಂದು ನಿರ್ದಿಷ್ಟವಾಗಿ ಇಲ್ಲ. ನಿಮ್ಮಿಷ್ಟ, ಎಲ್ಲಿ ಬೇಕೋ ನಿಮ್ಮ ಮನೆಯಲ್ಲೋ ನಿಮ್ಮ ಆಫೀಸಲ್ಲೋ ಅಥವಾ ಸಬ್ ರಿಜಿಸ್ಟರ್ ಆಫೀಸಲ್ಲೋ ಅಥವಾ ಆ ವಕೀಲರ ಕಚೇರಿಲೋ ನಿಮ್ಗೆ ಎಲ್ಲಿ ಅನುಕೂಲ ಆಗಿರುತ್ತೆ, ಎಲ್ಲಿ ಸಂಪೂರ್ಣವಾಗಿ ನಿಮಗೆ ವಿಲ್ಲನ್ನು ಬರೆಯೋಕ್ಕಾಗುತ್ತೋ ಅಂಥ ಸ್ಥಳದಲ್ಲಿ ನೀವು ವಿಲ್ಲನ್ನು ಮಾಡ್ಬೋದು. ಇದು ಇಂಡಿಯನ್ ಸಕ್ಸೆಷನ್ ಆ್ಯಕ್ಟಲ್ಲೂ ಇದೇ ಕಂಡೀಷನ್ ಹೇಳುತ್ತೆ, Mohammedan Law ಸಹ ಇದೇ ಕಂಡೀಷನ್ ಇರುತ್ತೆ. ಒಂದು ವೇಳೆ ಒಬ್ಬ ವ್ಯಕ್ತಿ ನಾನು ಈಗ ಒಂದು ಪ್ರಾಪರ್ಟಿನ ಕೊಂಡ್ಕೋತಾ ಇದ್ದೀನಿ, ಆ ಪ್ರಾಪರ್ಟಿ ಕೊಂಡ್ಕೊಂಡ ನಂತರ ಈ ಪ್ರಾಪರ್ಟಿ ಇಂಥವ್ರಿಗೆ ಸೇರಿದೆ ಅಂತ ಏನಾದ್ರು ವಿಲ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಸ್ನೇಹಿತರೆ, ಆ ಪ್ರಾಪರ್ಟಿ ಏನೋ ವಿಲ್ ಮಾಡಿರ್ತಾರೆ, ಈ ಪ್ರಾಪರ್ಟಿ ನಾನು ಈಗ ತಗೋತಾ ಇದ್ದೀನಿ, ಈಗ ಒಂದು ತಿಂಗಳಲ್ಲೋ 2 ತಿಂಗಳ ಪ್ರಾಪರ್ಟಿ ತಗೋತೀನಿ, ಆ ಪ್ರಾಪರ್ಟಿ ಸಹ ನನ್ನ ಮಗನಿಗೋ ಮಗಳಿಗೋ ಅವ್ರಿಗೆ ಸಲ್ಲಬೇಕು ಅಂತ ಏನೋ ವಿಲ್ ಮಾಡಿದರೆ, ವಿಲ್ ಮಾಡಿ ಒಂದು ವೇಳೆ ಆ ಪ್ರಾಪರ್ಟಿನ ಕೊಂಡುಕೊಳ್ಳದೆ ಸತ್ತೋಗ್ಬಿಟ್ರೆ ಅಂಥ ಸಂದರ್ಭದಲ್ಲಿ ಆ ವಿಲ್ಲು ಊರ್ಜಿತ ಆಗೋದಿಲ್ಲ. ಯಾರನ್ನು ಸಹ ನನಗೆ ಈ ಥರ ವಿಲ್ ಮಾಡಿದರೆ ಈ ಪ್ರಾಪರ್ಟಿ ಕೊಡಿ ಅಂತ ಕೇಳೋಕ್ಕಾಗಲ್ಲ. ಅವರೇ ಏನಾರು ಪರ್ಚೇಸ್ ಮಾಡಿದರೆ, ಏನಾದ್ರು ತಗೊಂಡಿದ್ರೆ, ರಿಜಿಸ್ಟ್ರೇಷನ್ ಅವ್ರ ಹೆಸ್ರಿಗೆ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಆ ವಿಲ್ಲು ಜಾರಿಗೆ ಬರ್ತದೆ. ಅದು ಸಹ 1/3ಗಿಂತ ಮೀರಬಾರ್ದು. ಒಂದು ವೇಳೆ 1/3ಗಿಂತ ಹೆಚ್ಚಿನ ಶೇರ್ ಮೀರಿದ್ರೆ ಅಂಥ ಸಂದರ್ಭದಲ್ಲಿ ಅವರ ಯಾರು ವಾರಸ್ದಾರ್ ಇರ್ತಾರೆ ಅವರೆಲ್ಲ ಒಪ್ಪಿಗೆ ಪಡ್ಕೊಂಡು ಆ ಪ್ರಾಪರ್ಟಿನ ಯಾರು ವಿಲ್ಲು ಬರ್ದಿರ್ತಾರೋ, ಯಾರ ಹೆಸ್ರಿಗೆ ಬರ್ದಿರ್ತಾರೋ ಅವರು ಅದನ್ನು ಪಡ್ಕೋಬೋದು. ಇದಿಷ್ಟು Mohammedan Law ಪ್ರಕಾರ ಮುಸ್ಲಿಮರು ಯಾವ ರೀತಿ ಒಂದು ವಿಲ್ಲನ್ನು ಮಾಡ್ಬೋದು ಅಂತ ಹೇಳಿದ್ದೀನಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಭಾಗ ಯಾವ ರೀತಿ ಮಾಡ್ಕೋತಾರೆ, ಅದರಲ್ಲಿರೋ ಕಂಡೀಷನ್ ಏನು, ಮಕ್ಕಳಿಗೆ ಏನೇನು ಪರ್ಸೆಂಟ್ ಬರುತ್ತೆ ಪ್ರಾಪರ್ಟಿಲಿ, ಹೆಂಡ್ತಿಗೆ ಎಷ್ಟು ಪರ್ಸೆಂಟ್ ಬರುತ್ತೆ, ತಾಯಿಗೆ ಎಷ್ಟು ಪರ್ಸೆಂಟ್ ಬರುತ್ತೆ, ತಂದೆಗೆ ಎಷ್ಟು ಪರ್ಸೆಂಟ್ ಬರುತ್ತೆ, ಅದನ್ನು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಮುಂದಿನ ವೀಡಿಯೋದಲ್ಲಿ ಕೊಡ್ತೀನಿ. ಎಲ್ಲ ಒಂದು ಆಸ್ತಿ ಬಗ್ಗೆ ಹಂಚಿಕೆಯನ್ನು ಕುರಾನ್ನಲ್ಲಿ ಪ್ರತಿಯೊಂದು ಸಹ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ನಿಮಗೂ ಸಹ ತಲುಪಿಸ್ಬೇಕು ಅಂತ ಹೇಳಿ ನಾನು ಮುಂದಿನ ವೀಡಿಯೋದಲ್ಲಿ ವಿಡಿಯೋ ಮಾಡ್ತೀನಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳಿಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.